Bigg Boss ಒಂದು ಕಡೆ ಜರ್ನಿ ಆದರೆ ನಿಮ್ಮ ಆ್ಯಕ್ಟಿಂಗ್ ಜರ್ನಿ ಅನ್ನೋದು ನಡೀತಾನೆ ಬಂದಿದೆ. ಆ್ಯಂಡ್ it's not like ನಿಮ್ಮನ್ನ ಎಷ್ಟೋ ಸಮಯ ನಾವು ತೆರೆ ಮೇಲೆ ನೋಡಿಲ್ಲ ಅನ್ನೋ ಒಂದು ಜರ್ನಿ ಇಲ್ಲ ಈ ಟೆನ್ ಇಯರ್ಸಲ್ಲಿ. ಟಚ್ ವುಡ್, ನೀವು ಸಿನಿಮಾ ಸೀರಿಯಲಲ್ಲಿ ಬ್ಯುಸಿ ಆಗಿದ್ದೀರಾ, ಶೂಟ್ ಮಾಡ್ತಾನೇ ಇದ್ದೀರಾ, yeah back to back.
Yeah, touch wood. Yeah.
Lucky film ಮೂಲಕ ನೀವು ಪಾದಾರ್ಪಣೆ ಮಾಡ್ತೀರಾ ಒಂದು ಈ ಸಿನಿಮಾ ಅನ್ನೋ ಇಂಡಸ್ಟ್ರಿಗೆ. ಅನ್ಕೊಂಡು ಬಂದಿದ್ದಂಥ ಅಥವಾ ಅವಕಾಶ ತನಗೆ ಒದಗ್ ಬಂತು, okay I should take this ಅಂತ ಬಂದಿದ್ದ, how was it?
ಇಲ್ಲ ಇಲ್ಲ, ಸಿ ಐ ನಾನು ಆ್ಯಕ್ಟರ್ ಆಗಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ.
Hmm
ನಾನು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೆ ಆ್ಯಕ್ಚುಲಿ. ನಾನು hospitality field select ಮಾಡ್ಕೊಂಡಿದ್ದೆ.
yeah hmm
I always wanted to work in hospitality ಇಂಡಸ್ಟ್ರಿನೇ, as a chef mainly.
hmm hmm
ನಂಗೆ ತುಂಬ ಇಷ್ಟ ಆಯಿತು ಕಲಿನರಿ ಆರ್ಟ್ಸ್ ಎಲ್ಲ. ಬಟ್ ಅದೇನೋ ಗೊತ್ತಿಲ್ಲ, ಡೆಸ್ಟಿನಿ ಅಂತ ಹೇಳ್ತೀವಲ್ಲ. ನಾನು ಆ್ಯಕ್ಚುಲಿ ಲಕ್ಕಿ ಮಾಡ್ಬೇಕಾದ್ರೆ ಸೆಕೆಂಡ್ ಪಿ ಯು ಅಲ್ಲಿದ್ದೆ. ಸೆಕೆಂಡ್ ಪಿ ಯು ಎಂಡಿಂಗ್ ಎಂಡಿಂಗಲ್ಲಿ ಫ್ಯಾಷನ್ ಶೋಸು ಅದು ಇದು ಮಾಡ್ತಾ ಇದ್ವಿ. ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನಾನು ಯಾವಾಗಲೂ ಮುಂದೆ ಇರ್ತಾ ಇದ್ದೆ. And I was one of the youngest in my fashion team. ನನ್ನ ಕಾಲೇಜ್ ಫ್ಯಾಷನ್ ಟೀಮಲ್ಲಿ I was the youngest.
hmm
And ಎಲ್ಲ ಕಡೆ ಹೋಗ್ತಾ ಇದ್ವಿ, ಎಲ್ಲ ಬ್ರ್ಯಾಂಡ್ಸಿಗೆಲ್ಲ ನಾವು ಪ್ರೊಫೆಷ್ನಲಿನೂ ಮಾಡ್ತಾ ಇದ್ವಿ.
hmm hmm
ಇಂಟರ್ ಕಾಲೇಜು ಈ ಥರ ಬಂದಾಗ ಅದನ್ನು ಮಾಡ್ತಾ ಇದ್ವಿ.
hmm
ಆ್ಯಂಡ್ ಒಂದು ಶೋ ಅಲ್ಲಿ ಒಬ್ರು ಮ್ಯಾನೇಜರ್ ನೋಡಿ, ಈ ಥರ ಒಂದು ಸಿನಿಮಾ ಇದೆ, ಈ ಥರ ಮಾಡಿ ಅಂತ.
hmm
ಸೊ ಅವಾಗ ಅಮ್ಮನ ಕರ್ಕೊಂಡು ಹೋಗಿ, ಏ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಸುಮ್ಮನೆ ಫನ್ನಾಗಿ, ಏ ಓಕೆ ಮೂವಿ ಅಂತ ನೋಡೋಣ ಹೆಂಗಿರುತ್ತೆ ಅಂತ.
hmm yeah
ಫಸ್ಟು ಹೋಗ್ದಾನೆ ನನಗೆ ಕಣ್ ಕಾಣಿಸಿದ್ದು ಯಶ್ ಅವರು. Yash sir, and I get to talk to him.
oh
ಅವಾಗ ಲಕ್ಕಿ ಬೇರೆ ಫುಲ್ ದಾಡಿದು shape and he's wearing this blue lens.
hmm
ಅಬ್ಬಾ, ಸಿಕ್ಕಾಪಟ್ಟೆ ಚೆನ್ನಾಗಿದ್ರು, ಇನ್ನೂ ಕಣ್ಣು ಕಟ್ಟಂಗಿದೆ ಅವ್ರ ಲುಕ್ಕು.
yeah
but S, and ನನ್ನ ಫಸ್ಟ್ ಸೀನ್ ಬಂದು ರಮ್ಯಾ ಅವ್ರ ಜೊತೆಗೆ ಆಗುತ್ತೆ.
hmm
And it was a very memorable experience. ಅವಾಗೆಲ್ಲ ನಾನು ಇದನ್ನ ಹಾಬಿ ಥರನೇ ತೊಗೊಳ್ತಾ ಇದ್ದೆ, it was just a fun thing ಅಂತ.
hmm hmm hmm
ಅದಾದ್ಮೇಲೆ ಹಾಫ್ ಮೆಂಟಲ್ ಸಿನಿಮಾದಲ್ಲಿ ಒಂದು ಸಾಂಗ್ ಮಾಡ್ತೀನಿ, ಜೀವಹಾನಿ ಆಗೋ ಮುನ್ನ.
hmm hmm
ಅದಾದ್ಮೇಲೆ ಆ ಸಾಂಗ್ನ ನೋಡಿ ನನಗೆ ಸಪ್ನೋ ಕಿ ರಾಣಿ ಸಿಗುತ್ತೆ, ಸೃಜನ್ ಲೋಕೇಶ್ ಅವ್ರು ಹೀರೋ ಆಗಿರ್ತಾರೆ.
hmm ಹೌದು.
ಸೊ ಅದು ಸಿಗುತ್ತೆ. ಅವಾಗ ಏನು ಸೋಷಿಯಲ್ ಮೀಡಿಯಾ ಇರ್ತಾ ಇರಲಿಲ್ಲ, ಮತ್ತು ಏನೂ ಇರ್ತಾ ಇರಲಿಲ್ಲ.
ಯಾ ಹ್ಮ್ hmm ಹ್ಮ್ ಈ ವರ್ಡ್ ಆಫ್ ಮೌತ್ ಅಲ್ಲೇ it used to yeah <laughs>
Facebook Facebook was little complex. Word of mouth, exactly. ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ಆಗಲೇ ನಾನು ಬ್ಯಾಕ್ ಟು ಬ್ಯಾಕ್ ಮಾಡಿದ್ದೆ ಅಂದರೆ ಇನ್ನು ಇನ್ ಜಸ್ಟ್ ಜಸ್ಟ್ ಫೋನ್ ಕಾಲಲ್ಲೇ ಅಷ್ಟೇ, ನೋಡಿ ಇವ್ರು ಚೆನ್ನಾಗಿ ಮಾಡಿದ್ದಾರೆ, ಈ ಥರ ತೊಗೊಬೋದು, ಈ ಥರ ಲೈಕ್ ಮ್ಯಾನೇಜರ್ಸ್ ರೆಫರ್ ರೆಫರ್ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಗ್ರೇಟ್.
hmm yeah hmm ಹೌದು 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 ಓ
Because ಬರೀ ಅವರು ಆ್ಯಕ್ಟಿಂಗ್ನ ನೋಡಿ, ನಮ್ಮ ಪರ್ಸ್ನಾಲಿಟಿ ನೋಡಿನೂ ರೆಫರ್ ಮಾಡ್ತಾರೆ ಅವರು.
ಹ್ಮ್ <laughs>
ಏನು ಪ್ರಾಬ್ಲಮ್ ಕೊಡಲ್ಲ ಗುರು, ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ, ಒಳ್ಳೆ ಹುಡುಗಿ, ಆ ಥರ ಹೇಳಿ ರೆಫರ್ ಮಾಡ್ತಾರೆ.
ಯಾ ಯಾ ಹ್ಮ್
ಸೊ ಅದು ನಿಜವಾದದ್ದು. I think that's a win as a full ಕಲಾವಿದ ಆಗ್ತೀವಿ ಅಂದರೆ, ಆಲ್ ರೌಂಡೆಡ್ ಕಲಾವಿದರು.
true. Hmm hmm hmm
Attitude ಏನೂ ಇಲ್ಲ ಆ ಥರ.
ಹ್ಮ್.
Because ಎಲ್ಲರಿಗೂ ಕಷ್ಟ ಕೊಡೋ ಬದಲು it's not right ಅಲ್ವಾ?
<laughs> Very true. Hmm.
So ಆ ಥರ ವರ್ಡ್ ಆಫ್ ಮೌತ್ ಅಲ್ಲಿಂದ ನಾನು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡೆ ಸಪ್ನೋ ಕಿ ರಾಣಿನ.
ಹ್ಮ್.
ಆ್ಯಂಡ್ ಎಲ್ಲರೂ ಅಪ್ರಿಷಿಯೇಟ್ ಮಾಡೋದು ನೋಡಿ ನಾನು ಅದನ್ನು ಇನ್ನೊಂದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋದ ತೊಗೊಂಡೆ ನಾನು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ್ಯಕ್ಟಿಂಗ್ ಫೀಲ್ಡಲ್ಲಿ ಯಾರೂ ಇರಲಿಲ್ಲ ನಮ್ಮ ಫ್ಯಾಮಿಲಿಯಲ್ಲಿ, ಯಾರೂ ಇರಲಿಲ್ಲ.
ಹ್ಮ್.
ಅದೇ ನಮ್ಮ ಡ್ಯಾಡಿನೂ ಯಾವಾಗಲೂ ಹೇಳ್ತಾ ಇದ್ರು ಆ ಟೈಮಲ್ಲಿ, ನಮ್ಮ ಫ್ಯಾಮಿಲಿಯಲ್ಲಿ ಯಾರೂ ಇಲ್ಲ ಆ್ಯಕ್ಟರ್ಸು, ನೀನು ಹೆಂಗೆ ಹಿಂಗೆ ಹಿಂಗೆಲ್ಲ ಆ್ಯಕ್ಟಿಂಗ್ ಮಾಡ್ತೀಯ, ಹೆಂಗೆ ಬಂತು?
ಹ್ಮ್. ಹ್ಮ್. <laughs>
But he has lot of friends ಇಂಡಸ್ಟ್ರಿಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಡ್ಯಾಡಿಗೆ ತುಂಬ ಜನ ಫ್ರೆಂಡ್ಸ್ ಇದ್ದರು.
ಹಾ.
Even before I came to industry ತುಂಬ ಜನ ಫ್ರೆಂಡ್ಸ್ ಇದ್ದರು.
ಹ್ಮ್ ಹ್ಮ್.
ಬಟ್ ನಾನು ಯಾವತ್ತೂ ಅವ್ರ ಥ್ರೂ ಹೋಗೇ ಇಲ್ಲ, ಅಥವಾ ನಮ್ಮ ಅಪ್ಪನೂ ಯಾವತ್ತೂ ಹೇಳೇ ಇಲ್ಲ ಇದ್ರ ಬಗ್ಗೆ ನನಗೆ.
ಹ್ಮ್.
ಅದು ಯಾವಾಗ ಸ್ಟಾರ್ಟ್ ಆಯಿತು, he started opening up, ಏ ನನ್ನ ಫ್ರೆಂಡ್ಸು ಅಷ್ಟು. I said no, I don't want to go through you.
hmm. ಹ್ಮ್.
ಯಾವುದೇ ಕಾರಣಕ್ಕೂ ನಾನು ಯಾವುದೇ ಇನ್ಫ್ಲೂಯೆನ್ಸಲ್ಲಿ ನಾನು ಹೋಗೋಕೆ ಇಷ್ಟ ಇಲ್ಲ, ನನ್ನ ಶ್ರಮದಲ್ಲೇ ನಾನು ಹೋಗ್ತೀನಿ ಏನೇ ಇದ್ರು ಅಂತ.
ಯಾ. ಹ್ಮ್.
ಅಲ್ಲಿಂದ ನೋಡಿ ಇನ್ನೊಬ್ರು ಆಪರ್ಚುನಿಟಿ ಕೊಟ್ಟರು. ಆ ಥರ ಆಗ್ತಾಯಿತ್ತು.
ಯಾ.
ಸಿಂಹಾದ್ರಿ ಮಾಡಿದೆ ದುನಿಯಾ ವಿಜಯ್ ಅವ್ರದ್ದು.
ಎಸ್.
ಅವ್ರು ನನ್ನ ಆ್ಯಕ್ಟಿಂಗ್ ನೋಡಿ ಮೆಚ್ಕೊಂಡು ಜಾಕ್ಸನ್ ಸಿನಿಮಾ ಅವರೇ ಕೊಡಿಸಿದ್ದು ನನಗೆ, ವಿಜಯ್ ಸರ್.
ಹ್ಮ್. ಹ್ಮ್. ಆ. ಹ್ಮ್. ಅಂಡ್ ಅದು ಸಾಂಗ್ ಅಂತೂ ಸೂಪರ್ ಹಿಟ್.
ಸೊ ಹಾಗೆ ಯಾ
ಈಗಲೂ ಕೂಡ ಎಲ್ಲರೂ ಅಣ್ಣ ತಂಗಿ ಅದಕ್ಕೆ ನಿಮ್ ಮದ್ವೆ ಆ, ಆಗಿರೋ ಸಾಂಗನ್ನ ಹಾ ಅದನ್ನೆಲ್ಲರೂ ಈಗಲೂ ಕೂಡ ಯೂಸ್ ಮಾಡ್ಕೋತಾರೆ ಆ ಸಾಂಗ್ನ ಎಷ್ಟೋ ಕಡೆ.
ಹಾಂ ಓಕೆ, ತಿಂಗಳು ಮುಳುಗಿದವು. ಹಾಂ ಯಾ ಹೌದು, ಅದೊಂದು ಪ್ಲಸ್ ಜಾಕ್ಸನ್ ಅಲ್ಲಿ ಬರ್ತ್ಡೇ ಸಾಂಗು, ಎಲ್ಲ ಬರ್ತ್ಡೇಸ್ಗೂ ಅದೇ, ಯಾಕೆಂದರೆ ಬರ್ತ್ಡೇ.
ಹ್ಮ್. ಹೌದೌದು. ಹೌದು.
ಅಂಡ್ ಆ ಹಾಡಿರೋದು ನನ್ನ ಫ್ರೆಂಡ್ ಚೇತನ್ ಗಂಧರ್ವ ಅಂತ.
ಓ.
ಮ್ಯಾಕ್ಸ್ ಸಿನಿಮಾ ಹಾಡನ್ನು ಅವರೇ ಹಾಡಿರ್ತಾರೆ, title track.
ಹ್ಮ್. ಹೌದು. Track.
So yes, connected, yes, yeah
Hmm. Yeah, it's all connected somehow. Yeah. And ನೀವು ಹೇಳ್ದಂಗೆ ನೀವು ಬಿ ಎಚ್ ಎಂ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ.
ಹೌದು, ಎಸ್
ಆ, ಅಂದ್ರೆ ಇದೆಲ್ಲ ಬರೋದಕ್ಕಿಂತ ಮುಂಚೆ how was that B H M studies ಮಾಡಿದ್ದು, ನೆಕ್ಸ್ಟ್ ಏನ್ ಪ್ಲಾನ್ಸ್ ಇತ್ತು ಅದಾದ್ಮೇಲೆ, education wise, academic wise ಏನ್ ಪ್ರೊಫೆಷನ್ ಆಗಿ ತಗೋಬೇಕಂತ ಇದ್ದಿದ್ದು?
S ಹಾಂ ಹಾಸ್ಪಿಟಾಲಿಟಿನೇ.
ಹ್ಮ್.
B H M four year degree, ಅದನ್ನು ನಾನು ಎಮ್ ಎಸ್ ರಾಮಯ್ಯದಲ್ಲಿ ಕಂಪ್ಲೀಟ್ ಮಾಡಿಕೊಂಡೆ.
ಹ್ಮ್.
ಅದಾದಮೇಲೆ ಒಂದು ವರ್ಷ ನಾನು ಯು ಎಸ್ಗೆ ಹೋದೆ ಫಾರ್ ಫಾರ್ ಅನ್ ಇಂಟರ್ನ್ಶಿಪ್.
ಹ್ಮ್.
ಅದು ಒಂದು ಐದಾರು ಜನ ಸೆಲೆಕ್ಟ್ ಆಗಿರ್ತೀವಿ ನನ್ನ ಕ್ಲಾಸಲ್ಲೇ.
ಹ್ಮ್ ಹ್ಮ್. ಹ್ಮ್.
ಹೋಗಿ ಇಂಟರ್ನ್ಶಿಪ್ ಮಾಡ್ತೀನಿ. ಅದು that was one of the best year of my life ಅಂತಲೇ ಹೇಳ್ಬೋದು.
hmm. Yeah. ಹ್ಮ್.
ತುಂಬ ಮಜಾ ಮಾಡಿದ್ದೀವಿ.
<laughs> Yeah.
ಅಷ್ಟೇ ಹಾರ್ಡ್ ವರ್ಕ್ ಇತ್ತು Internship ಅಂದರೆ. ಬಟ್ ನಮಗೆ ಸ್ಟೈಪೆಂಡ್ ಸಿಗ್ತಾ ಇತ್ತು ಪ್ರತಿ ವಾರ ವಾರ ವಾರಕ್ಕೂ ಸ್ಟೈಪೆಂಡ್ ಸಿಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಎಕ್ಸ್ಟ್ರಾ ಅವರ್ ಕೆಲಸ ಮಾಡಿದ್ರೆ ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಸಿಗ್ತಾ ಇತ್ತು.
ಹ್ಮ್.
ಆ್ಯಂಡ್ ಇಂಡಿಪೆಂಡೆಂಟ್ ಆಗಿ ಹೇಗಿರಬೇಕು ಅಂತ ನಾನು ಕಲ್ತ್ಕೊಂಡೆ.
ಹ್ಮ್.
ಅಪ್ಪ ಅಮ್ಮ ಇದ್ದರು ಆ ಟೈಮಲ್ಲಿ, ತುಂಬ ಮುಗ್ ಮುದ್ದು ಮಾಡಿ ಸಾಕಿರ್ತಾರೆ.
ಹ್ಮ್.
ಬಟ್ ಯು ಎಸ್ ಅಲ್ಲಿ ನಾನು ಅವ್ರನ್ನ ಬಿಟ್ಟು ಒಂದು ವರ್ಷ ಅಲ್ಲಿ ಇರ್ತೀನಿ ಅಂದರೆ ನಿಜವಾಗ್ಲೂ ಅನ್ಕೊಂಡೇ ಇರಲಿಲ್ಲ ನಾನು.
ಹ್ಮ್. ಓ. ಹ್ಮ್. <laughs>
ತುಂಬ ಕಷ್ಟ ಆಯ್ತು, ಅವ್ರನ್ನ ತುಂಬ ಮಿಸ್ ಮಾಡಿಕೊಂಡೆ. But at the same time ಅಲ್ಲಿ ನನಗೆ ವ್ಯಾಲ್ಯೂಸ್ ಗೊತ್ತಾಯಿತು, ತುಂಬ ವ್ಯಾಲ್ಯೂಸ್ ಕಲಿತೆ ಅಲ್ಲಿ.
hmm. ಹ್ಮ್. Yes, very true.
Yeah
And Nagini serial ನಿಮಗೆ ಅನದರ್ ಬ್ರೇಕ್ ಥ್ರೂ ಕೊಟ್ಟಂಥ ಸೀರಿಯಲ್, ನಿಮ್ಮ ಕ್ಯಾರೆಕ್ಟರ್ ಇರಬಹುದು. ಒಂದ್ ಕಡೆ ನೀವು ಆಲ್ರೆಡಿ ಫಿಲ್ಮ್ಸ್ ಅಲ್ಲಿ ವರ್ಕ್ ಮಾಡ್ತಿದ್ರಿ, ಅದಾದ್ಮೇಲೆ you came to serial.
yeah
Even though ಎಲ್ಲ ಕಡೆ ಆ್ಯಕ್ಟಿಂಗೇ ಮಾಡಬೇಕು, ಶೂಟಿಂಗ್ ಪ್ರೊಸೆಸ್ ಎಲ್ಲ ಸೇಮೇ ಇರುತ್ತೆ, but there is a difference working for a film and working for a T V serial ಅಲ್ವಾ?
correct correct correct
Because ಅದಕ್ಕೆ ಹೋಗೋ ಹಾರ್ಡ್ ವರ್ಕ್ ಎರಡಕ್ಕೂ ಬೇರೆ ಬೇರೆ ಥರ ಹಾರ್ಡ್ ವರ್ಕ್ಸ್ ಹೋಗುತ್ತೆ.
ಹೌದು ಹೌದು ಹೌದು.
ಸೊ ನಾಗಿನಿ ನಿಮ್ಗೊಂದು ಬ್ರೇಕ್ ಕೊಡ್ತು. ಸೀರಿಯಲ್ ಇಂಡಸ್ಟ್ರಿಗೆ ಎಂಟರ್ ಆಗಿದ್ದು ಆ ಫೇಸ್ ಹೇಗಿತ್ತು?
I tell you, ಅಪ್ಪ ಅಮ್ಮ ಹೋದ್ಮೇಲೆ ಒಂಥರ ನಾನು ಸ್ಪೆಷಲಿ ಲಾಸ್ಟಲ್ಲಿ ಅಮ್ಮ ಹೋದ್ಮೇಲೆ ಅಂತೂ ನಾನು ತುಂಬ ಕುಗ್ಗೋಗ್ತೀನಿ.
ಹ್ಮ್
ಪ್ರಪಂಚನೇ ಮುಳುಗೋಯ್ತು ಅನ್ನೋ ಥರನೇ ಇರುತ್ತೆ ನನಗೆ.
ಹ್ಮ್
ಇನ್ಯಾವುದಕ್ಕೋಸ್ಕರ ಬದುಕಬೇಕು ಅಂತಲೇ ಇರುತ್ತೆ.
ಹ್ಮ್
ಬಟ್ ಅಲ್ಲಿ ನನ್ನ ಕೈ ಹಿಡ್ದಿದ್ದು ನನ್ನ ಫ್ರೆಂಡ್ಸು.
ಹ್ಮ್
ಮನೇಲೇ ಇರ್ತೀನಿ ನಾನು, ಫುಲ್ ಡಿಪ್ರೆಷನ್ಗೆ ಹೋಗ್ತೀನಿ, ಏನು ಮಾಡ್ತಾ ಇರಲ್ಲ.
ಹ್ಮ್
ಎಷ್ಟು ಕಾಲ್ಸ್ ಬರುತ್ತೆ ಆಡಿಷನ್ಸ್ಗೆ, ಅದು ಇದಕ್ಕೆಲ್ಲ, ಯಾವುದಕ್ಕೂ ನಾನು ಹೋಗ್ತಾ ಇರಲ್ಲ. ಸೊ ಒಂದು ಟೈಮಲ್ಲಿ ಏನಾಗುತ್ತೆ, ನನ್ನ ಫ್ರೆಂಡ್ ಬಂದು, ಇಲ್ಲ ನೀನು ಈ ಆಡಿಷನ್ ಅಟೆಂಡ್ ಮಾಡಲೇಬೇಕು, ಎದ್ದೇಳು, ರೆಡಿ ಆಗು, ನಡಿ ಹೋಗೋಣ ಅಂತ.
ಹ್ಮ್
ಹೋಗ್ತೀವಿ. ಆ- ಅದು ನಾಗಿಣಿ ಆಡಿಷನ್ ಆಗಿರುತ್ತೆ.
ಹ್ಮ್
ಆ್ಯಂಡ್ ಲಕಿಲಿ ಆ ಒಂದು ಪಾತ್ರಕ್ಕೆ ಒಂದು ಐವತ್ತು ಅರವತ್ತು ಜನ ಆಡಿಷನ್ ಕೊಟ್ಟಿರ್ತಾರೆ ಮಾಯಾಂಗನೆ ಪಾತ್ರಕ್ಕೆ.
ಹ್ಮ್
ನಾನು ಹೋಗಿ ಒಂದೇ ಆಡಿಷನ್ ಕೊಡೋದು.
ಹ್ಮ್
ನನಗೆ ಚಾನಲಿಂದ ಆಡಿಷನ್ದು ಕ್ಲಿಪ್ ಕಳಿಸ್ತಾರೆ, ಸಕ್ಕದಾಗಿ ಮಾಡಿದ್ದೀರಾ, ಯುವರ್ ಥ್ರೂ ಅಂತ.
ಹ್ಮ್ ಹ್ಮ್ ಹಾ
ನಂಗೆ ತುಂಬ ಖುಷಿ ಆಗುತ್ತೆ. That was I think ಒಂದು ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಒಂದು ನ್ಯೂ ಲೈಫ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
Nagini has given me everything.
ಹ್ಮ್ yeah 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 and somewhere T V serials ನಿಮಗೆ ವರ್ಕ್ ಆಗೋಕ್ಕೆ ಶುರು ಆಯಿತು ಆ್ಯಂಡ್ ಆಡಿಯನ್ಸ್ ಇನ್ನೂ ಜಾಸ್ತಿ ನಿಮ್ಮ ಪರ್ಫಾರ್ಮೆನ್ಸ್ನ ರೆಕಗ್ನೈಸ್ ಮಾಡಿದ್ರು.
ಇನ್ನು ಬೇರೆ ಮಾತೇ ಇಲ್ಲ ಅದ್ರ ಬಗ್ಗೆ. It's given me everything. Yeah, connect ಆದರು. ಹೌದು, ಹಾಂ, ಟ್ರೂ ಟ್ರೂ ಟ್ರೂ.
Yeah.
C, cinema ಮಾಡಿ ತುಂಬ ಗ್ಯಾಪ್ ಆಗೋಗಿತ್ತು, ತ್ರೀ ಇಯರ್ಸ್ ಗ್ಯಾಪ್ ಆಗೋಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಸಿ, ಸಿಂಹಾದ್ರಿ, ಜಾಕ್ಸನ್ ಇರ್ಬೋದು, ಮಮ್ಮಿ ಇರ್ಬೋದು, ಎಲ್ಲನೂ ನೋಡಿ ಅಪ್ರಿಷಿಯೇಟ್ ಮಾಡಿದ್ದಾರೆ ಜನ.
ಎಸ್
ಬಟ್ ಅದಾದ್ಮೇಲೆ ಗ್ಯಾಪ್ ಆಯ್ತಲ್ವಾ, ಸೊ ಎಲ್ಲೋ ಕಳ್ದು ಹೋಗ್ಬಿಟ್ಟೆ ಅಂತಾನೆ ಇತ್ತು.
ಹ್ಮ್ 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 ಹ್ಮ್
ಬಟ್ ಅದಾದ್ಮೇಲೆ ನಾಗಿಣಿ ಯಾವಾಗ ರೀ ಎಂಟ್ರಿ ಆಗುತ್ತೋ, serial industry has given me a new life.
ಹ್ಮ್
And ಅದನ್ನು ನಾನು ತುಂಬ ರೆಸ್ಪೆಕ್ಟ್ ಮಾಡ್ತೀನಿ, ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ.
Yeah.
And ಅಲ್ಲಿಂದ ನಾನು ಕೂತ್ಕೊಂಡಿದ್ದೇ ಇಲ್ಲ ಮನೆಯಲ್ಲಿ.
<laughs> Yeah.
Touch wood again, ಕೂತ್ಕೊಂಡಿದ್ದೇ ಇಲ್ಲ.
Touch wood. <laughs> Yeah.
So reality shows ಮಾಡ್ತೀನಿ ಒಂದಷ್ಟು.
ಹ್ಮ್
ಆ ಪ್ಯಾಟ್ರನ್ನೇ ಗೊತ್ತಿರಲ್ಲ ನನಗೆ. ಸಿನಿಮಾ ಮಾಡಿ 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 ಆ ಒಂದು ಸಿನಿಮಾ ಕಂಫರ್ಟ್ಗೆ ಅದು ಬೇರೆ ಥರ.
ಹ್ಮ್ ಹ್ಮ್ ಹ್ಮ್
ಸಿನಿಮಾದಲ್ಲಿ hardly you do three scenes a day, four scene, okay ಚಲೋ ಫೈವ್ ಸೀನ್ಸ್. ಬಟ್ ಸೀರಿಯಲ್ಸಲ್ಲಿ ಹತ್ತರಿಂದ ಹನ್ನೆರಡು ಸೀನ್ ಮಿನಿಮಮ್, ಒಂದು average average So ಆ ಥರ ಇರ್ತಾ ಇತ್ತು.
Oh, <laughs> very true.
I think being busy, especially ನನ್ನ ಇದರಲ್ಲಿ ನನ್ನ ಪೊಸಿಷನಲ್ಲಿ ಯಾರೇ ಇದ್ರು ಬೀಯಿಂಗ್ ಬ್ಯುಸಿ ತುಂಬ ಇಂಪ್ಯಾಕ್ಟ್ ಆಯಿತು ನನಗೆ.
ಹ್ಮ್ ಹಾ
ಮೆಂಟಲಿ ಬೇರೆ ಏನೋ ಯೋಚನೆಗೆ ಆ ಕಡೆ ಈ ಕಡೆ ಡೈವರ್ಟ್ ಆಗ್ತಾ ಇರಲಿಲ್ಲ ಮೈಂಡು.
ಟ್ರೂ.
ಬರೀ ಫೋಕಸ್ಡ್ ಆಗಿ ಕೆಲಸ ಕೆಲಸ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅವಾಗ ಕೋವಿಡ್ ಟೈಮ್ ಬೇರೆ ಇತ್ತು. ನಾಗಿಣಿ ನಾವು ಡೇ ಆ್ಯಂಡ್ ನೈಟ್ ಶೂಟ್ ಮಾಡ್ತಾ ಇದ್ವಿ. ಆ್ಯಂಡ್ ಅದು ಬೇರೆ ಫ್ಯಾಂಟಸಿ ಸಬ್ಜೆಕ್ಟು, ಅದಕ್ಕೆ ಹೋಗೋ ಅಂತ ಒಂದು ಏನಿರುತ್ತೆ ಎಫರ್ಟು, ಶ್ರಮ ಡಬಲ್ ಇರುತ್ತೆ.
ಹ್ಮ್ ಹ್ಮ್ ಡಬಲ್.
ನೀವು ಸೋಷಿಯಲ್ ಡ್ರಾಮಾಕ್ಕೂ ಫ್ಯಾಂಟಸಿಗೂ ಡಬಲ್ ಇರುತ್ತೆ ಎಫರ್ಟ್ಸು, ಸಿ ಜಿ ಅದು ಇದು ಅನ್ನೋದಕ್ಕೆ.
ಹೌದು ಹೌದು
ಆ್ಯಂಡ್ ಕಾಸ್ಟ್ಯೂಮ್ಸು ಹಾಗೆ ಇರ್ತಾ ಇತ್ತು.
ಟ್ರೂ.
ತುಂಬ ಇದು ಮಾಡಿದ್ವಿ. ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಮಾಡಿ ಮನೆಗೆ ಬಂದು ಎರಡು ಅವರ್ ಮಲ್ಕೊಂಡು ಪುನಃ ರೆಡಿಯಾಗಿ ಎದ್ದು ಹೋಗಿ ಶೂಟಿಂಗ್ ಮಾಡಿರೋದು ಉಂಟು.
ಸೊ ಆ ಥರ.
Very true. Hmm.
Yeah
And another social drama ಈ ಮಂಗಳಗೌರಿ ಮದುವೆ ಮಾಡಿದ್ರಿ ನೀವು, ಅದರಲ್ಲಿ ಈ ಥರ ಶೇಡ್ ನಿಮ್ಮನ್ನ ನಾವು ನೋಡಿಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್ ಯಾ
ನೀವು ನಕ್ಕಿರೋದು, ಅತ್ತಿರೋದು, ನಿಮ್ಮ ನೆಗೆಟಿವ್ ಶೇಡು ಪರ್ಫಾರ್ಮ್ ಮಾಡಿದ್ದು, and that was also a very mega super hit serial ಅಲ್ವಾ?
ಹೌದು ಹೌದು ಎಸ್ ಎಸ್ ನನ್ನ ಸೀರಿಯಲ್ಸ್ ಎಲ್ಲ ಆಲ್ಮೋಸ್ಟ್ ಜನಕ್ಕೆ ತುಂಬ ಹತ್ರ ಆಗಿದೆ ಅನ್ನೋದಕ್ಕೆ ನಾನು ಪ್ರೌಡಾಗಿ ಹೇಳ್ಕೊತೀನಿ.
ಯಾ. ಎಸ್. ಹ್ಮ್.
Because again Nagini ಬೇರೆ ಥರ ಕ್ಯಾರೆಕ್ಟರ್, ಫ್ಯಾಂಟಸಿ ಜಾನರ್ ಅದು.
ಹ್ಮ್. ಯಾ.
ಆ್ಯಂಡ್ ಎಲ್ಲರಿಗೂ ಫ್ಯಾಂಟಸಿ ಜಾನರ್ ಮಾಡೋ ಅಷ್ಟು ಲಕ್ ಇರಲ್ಲ.
ಹ್ಮ್.
ನಾನು ತುಂಬ ಲಕ್ಕಿ ಆ ಇದರಲ್ಲಿ.
<laughs> ಯಾ.
ನಂಗೆ ಫ್ಯಾಂಟಸಿ ಜಾನರ್ ತುಂಬ ಇಷ್ಟ ಆ್ಯಂಡ್ ಅದೇ ಸಿಕ್ಕಿದೆ.
ಹ್ಮ್.
ಆ್ಯಂಡ್ ಆ್ಯಪ್ಟಾಗಿ ಜನ ಮೆಚ್ಕೊಂಡಿದ್ದಾರೆ, ಆ್ಯಪ್ಟ್ ಆಗಿದ್ರಿ ನೀವು ಆ ರೋಲ್ಗೆ ಅಂತ.
ಯಾ.
ಆ್ಯಂಡ್ ಪ್ಲಸ್ ನಮ್ಮ ಮಂಗಳಗೌರಿಯಲ್ಲಿ ನೋಡೋಕೆ ಹೋದರೆ my god, very challenging role.
hmm. Hmm.
ರೋಡಲ್ಲೆಲ್ಲ ಓಡೋಗೋದು, ರೌಡಿಗಳ ಥರ ಅಟ್ಟಿಸ್ಕೊಂಡು ಹೋಗೋದು, ಮಾಡೋದು, ಅಲ್ಲೇನೋ ಕುತಂತ್ರ ಮಾಡೋದು, ಮೈ ಗಾಡ್ ನಿಜವಾಗ್ಲೂ ಮಗುನ್ ಕಿಡ್ನಾಪ್ ಮಾಡ್ಕೊಂಬರೋದು, ಏನೇನೋ ಇತ್ತು.
ಯಾ. ಹ್ಮ್. <laughs>
ಅದೂ ಸಿಕ್ಕಾಪಟ್ಟೆ ಒಂಥರ ಮಿಕ್ಸ್ ಮಸಾಲ ಥರ ಇತ್ತು.
ಹ್ಮ್. Yes.
Yeah, that was also very nice.
Yeah. Hmm. And ನಿಮ್ಮ ಡ್ಯಾನ್ಸಿಂಗ್ ಚಾಂಪಿಯನ್ ಶೋ ಎಕ್ಸ್ಪೀರಿಯನ್ಸ್ ಕೂಡ ಇದೆ.
Hmm yeah hmm
ಆ, ಈ ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಆದ್ರೆ that's another kind of reality show, ಹಾಡು ಆಡೋದು, ಡ್ಯಾನ್ಸ್ ಮಾಡೋದು, ಅದೆಲ್ಲನೂ.
correct correct ಹೌದು ಹೌದು ಯಾ
ಅಂಡ್ ನಾವು ನೋಡೋದು ಶನಿವಾರ ಭಾನುವಾರ ಅಂತ ರಿಯಾಲಿಟಿ ಶೋ, ಆದ್ರೆ ಆ ಶನಿವಾರ ಭಾನುವಾರ ಎಪಿಸೋಡ್ಗೆ ನೀವು ಬಾಕಿ ಐದು ದಿನಗಳು ವಾರದಲ್ಲಿ ಫುಲ್ ಡೇ ಎಫರ್ಟ್ ಹಾಕಿರ್ತೀರಾ.
ಓ <laughs> ಯಾ ಹೌದು.
And dance, how is it dance to you? ನಿಮ್ಮ ಅಂದ್ರೆ
ಡಾನ್ಸ್ ನನ್ನ ಫೇವ್ರೆಟ್ ಥಿಂಗ್ ಟು do, ನನ್ನ ಫೇವ್ರೆಟ್ ಅಷ್ಟೇ, full stop.
hmm.
<laughs> But dancing reality show ಅಂತ ಯಾವಾಗ ಬರುತ್ತೆ ಒಂಥರ ನನಗೆ ಅಯ್ಯೋ ಅಂತ ಅನ್ಸ್ಬಿಡ್ತು.
<laughs> ಹ್ಮ್.
ನನಗೆ ಕೈ ಕಾಲೆಲ್ಲ ಮುರ್ಕೊಂಡಿದ್ದುಂಟು, ಅಲ್ಲಿ ಇಲ್ಲಿ ಗಾಯ ಆಗಿದ್ದುಂಟು.
ಹ್ಮ್. ಹ್ಮ್.
Because ಅಲ್ಲಿ ಒಂದು ಲೆವೆಲ್ ಎಕ್ಸ್ಟ್ರಾನೇ ಇರುತ್ತೆ, ಒಂದು ಲೆವೆಲ್ ಅಲ್ಲ, ಅದು ಯಾವುದು ನಾನು ಇಲ್ಲಿದ್ದೀನಿ ಅದು ಅಲ್ಲಿರುತ್ತೆ.
ಹ್ಮ್.
ಓಕೆ, because ನನ್ನ ಪಾರ್ಟ್ನರು ಒಂದು ಪ್ರೊಫೆಷ್ನಲ್ ಡಾನ್ಸರ್ ಅವರು, ಶಿವು ಅಂತ ನನ್ನ ಪಾರ್ಟ್ನರ್ ಆಗಿದ್ರು, ಪ್ರೊಫೆಷ್ನಲ್ ಡಾನ್ಸರ್.
ಡ್ಯಾನ್ಸರ್, ಹೌದು. ಹ್ಮ್. ಹ್ಮ್.
ನಮ್ಮ ಕೊರಿಯೋಗ್ರಫರ್ಸ್ ಎಲ್ಲ ಪ್ರೊಫೆಷ್ನಲ್ ಆಗಿ ಹೇಳ್ಕೊಡ್ತಾ ಇದ್ರು.
ಹ್ಮ್. ಹ್ಮ್.
ಬಟ್ ಅಲ್ಲಿ ಕಾಂಪಿಟೇಷನ್ ಅಂತ ಬಂದಾಗ ನೀನು ವಾವ್ ಫ್ಯಾಕ್ಟರ್ ಏನೋ ಕೊಡಬೇಕು ನಿನ್ನ ಡಾನ್ಸಲ್ಲಿ. ಆ ವಾವ್ ವಾವ್ ಫ್ಯಾಕ್ಟ್ರಿ ಹೆಂಗೆ, ನೀನು ಪಲ್ಟಿ ಹೊಡಿಬೇಕು, ನೀನು ಅಲ್ಲಿಂದ ಬಿದೋಗ್ಬೇಕು, ಅದೇ ವಾವ್ ಫ್ಯಾಕ್ಟ್ರು.
ಹ್ಮ್. <laughs> ಯಾ.
ಸೊ ಅದೇ it's more like a stunt to me.
ಹ್ಮ್. hmm.
It's dance ಅನ್ನೋದಕ್ಕಿಂತ ಸ್ಟಂಟ್ಸ್ ಇರಬೇಕಿತ್ತು ನಿಮ್ಮ ಒಂದು ಪರ್ಫಾರ್ಮೆನ್ಸಲ್ಲಿ, ಅದು Wow factor.
hmm. ಹ್ಮ್. ಹ್ಮ್. <laughs> ಯಾ.
ಸೊ ತುಂಬ But very memorable.
ಹ್ಮ್.
Again, ಯಾವುದಕ್ಕೆ ನಾವು ಜಾಸ್ತಿ ಕಷ್ಟಪಡ್ತೀವಿ, ಯಾವುದಕ್ಕೆ ನಾವು ಬೆವರು ಸುರಿಸಿ, ರಕ್ತ ಸುರಿಸಿ, ಕಣ್ಣೀರು ಸುರಿಸಿ ಮಾಡಿರ್ತೀವೋ, ಎಂಡ್ ಆಫ್ the day ಅದೇ ನಮಗೆ ಮೆಮೊರಬಲ್ ಆಗಿರೋದು, Including Bigg Boss.
ಯಾ. ಹ್ಮ್. ಹೌದು. Yes, yes, very true.
ಎಲ್ಲ ಸುರಿಸಿದ್ದೀವಿ, ಅದೇ ನಮಗೆ ಮೆಮೊರಬಲ್ ಅನಿಸುತ್ತೆ.
<laughs>
It was a beautiful journey, Dancing Champion.
ಹೌದು. Hmm.
And specially ನನ್ನ ಪಾರ್ಟ್ನರ್ ತುಂಬಾ ಸಪೋರ್ಟ್ ಮಾಡಿದ್ರು ನನಗೆ.
ಹ್ಮ್. ಹ್ಮ್.
ಅತ್ತಿದ್ದುಂಟು ತುಂಬ ಸುಮಾರು ಸಲ, ಅಮ್ಮ ಆಗ್ತಾ ನನಗೆ ಬಿಟ್ಬಿಡಿ ನನ್ನ ಹೋಗ್ತೀನಿ ಅಂತ.
<laughs> ಯಾ. ಹ್ಮ್.
ಬಟ್ ತುಂಬ ಸಪೋರ್ಟ್ ಮಾಡಿ, ಮೋಟಿವೇಟ್ ಮಾಡಿ ಮಾಡಿಸಿದ್ರು.
ಹ್ಮ್.
ಅಗೇನ್ ಕಲರ್ಸಲ್ಲೇ Is nice, ಚೆನ್ನಾಗಿತ್ತು.
ಯಾ. ಯಾ. ಹ್ಮ್.
ನೀವು ಅನ್ಕೊಂಡಿರ್ಲಿಲ್ಲ, ಆದ್ರೂ ಸಹ ಒಂದು ಆಕ್ಟಿಂಗ್ ಫೀಲ್ಡ್ ಅನ್ನೋದು ನಿಮ್ಮನ್ನ ಅದ್ರ ಕಡೆಗೆ ಎಳ್ಕೊಂಡಿದೆ. ನೀವೀಗ ಸುಮಾರು ಪಾತ್ರಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ಹೀಗಿರ್ಬೇಕಾದ್ರೆ ನಾನು ನಿಮ್ಮ ಡ್ರೀಮ್ ರೋಲ್ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈಗ ಎಲ್ಲರೂ ಕಂಟೆಂಟು, ಕಥೆ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ನಿಮಗೆ ಯಾವ ರೀತಿ ಪಾತ್ರ ಮಾಡಬೇಕು ಅನ್ನೋ ಒಂದು ಆಸೆ ಇದೆ?
ಫಸ್ಟ್ಲಿ ನನ್ನ ಕರಿಯರಲ್ಲಿ ನಾನು ಎಲ್ಲ ಥರದ ಆಲ್ಮೋಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನ ಏನೇ ಮಾಡಿದ್ರು ಡಿಫ್ರೆಂಟ್ ಆಗೇ ಇರ್ತಾ ಇತ್ತು.
ಹ್ಮ್. ಹ್ಮ್.
ಬಟ್ ಎಲ್ಲ ಕಲಾವಿದ್ರಿಗೂ ಒಂದು ಕನಸಿರುತ್ತೆ, ಒಂದು ಬಯೋಪಿಕ್ ಮಾಡಬೇಕು ಅಂತ.
ಹ್ಮ್.
ಫಾರ್ ಎಕ್ಸಾಂಪಲ್ ಆಲಿಯಾ ಭಟ್ ಅವರು ಗಂಗೂಬಾಯಿ ಮಾಡಿರೋ ರೀತಿ ಆ ಥರದ್ದು ಏನಾದರೂ ಒಂದು ಬಯೋಪಿಕ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
I am looking forward to it.
Hmm
Apart from that, even ಒಂದು ಮುಗ್ದೆ ಹುಡುಗಿ, ಒಂದು ಇನ್ನೋಸೆಂಟ್ ಹುಡುಗಿ, ಕಾಲೇಜ್ ಹೋಗೋ ಹುಡುಗಿನೂ ಇದ್ರೂ ನೀವು ಹೇಳ್ದಂಗೆ ಕಂಟೆಂಟ್ ತುಂಬ ಮ್ಯಾಟ್ರ್ ಆಗುತ್ತೆ.
ಹ್ಮ್
ಯಾವ ರೀತಿ ಪೋರ್ಟ್ರೇ ಆಗ್ತೀವಿ, ಯಾವ ರೀತಿ ನಮ್ಮನ್ನು ತೋರಿಸ್ತಾರೆ ಆ್ಯಸ್ ಅ ಕ್ಯಾರೆಕ್ಟರ್, ಅದನ್ನು ತುಂಬ ಮ್ಯಾಟ್ರ್ ಆಗುತ್ತೆ.
ಹ್ಮ್ ಹ್ಮ್
ಯಾವುದೋ ಲೌಡ್ ಕ್ಯಾರೆಕ್ಟರ್ ಮಾಡಬೇಕು ಅಂತಲೇ ಏನೂ ಇಲ್ಲ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋಕ್ಕೆ.
ಹ್ಮ್
ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋಕ್ಕೆ ನೀವು ಒಂದು ಸೈಲೆಂಟ್ ಕ್ಯಾರೆಕ್ಟರ್ ಇದ್ರೂ ಕ್ಯಾರೆಕ್ಟರ್ ಯಾವ ರೀತಿ ತೋರಿಸ್ತಾರೆ, ಕ್ಯಾರೆಕ್ಟರೈಸೇಷನ್ ಅನ್ನೋದೇನಿರುತ್ತೆ ಅದನ್ನ ಅದರಲ್ಲೂ ನೀವು ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡ್ಬೋದು.
ಹ್ಮ್ S very true.
S
And ಈಗ ಪ್ರತಿಯೊಂದು ಪ್ರೊಫೆಷನಲ್ಲೂ ಅದರದೇ ಆದ ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತ ಹೇಳ್ತೀವಿ ಅಲ್ವಾ, ಅದಿರುತ್ತೆ. ಡಿಫಿಕಲ್ಟೀಸ್ನ ಓವರ್ಕಮ್ ಮಾಡೋದಿರುತ್ತೆ. ಎಸ್ಪೆಷಲಿ ಆ್ಯಕ್ಟಿಂಗ್ ಅನ್ನೋ ಪ್ರೊಫೆಷನಲ್ಲಿ ಇದೊಂದನ್ನೇ ನಂಬ್ಕೊಂಡು ಒಂದು ಎಸ್ಪೆಷಲಿ ವುಮೆನ್ ಹೆಣ್ಮಕ್ಳು ಇದೊಂದೇ ಫೀಲ್ಡನ್ನು ನಂಬ್ಕೊಂಡು ಕೆಲಸ ಮಾಡ್ತಾ ಇರೋದು, ಅದರಿಂದನೇ ಬದುಕ್ತಾ ಇರೋದು, ಆ್ಯಂಡ್ ಈ ಒಂದು ಡಿಸಿಷನ್ ತೊಗೊಳ್ಳೋದು, I will work towards this ಅನ್ನೋದು ಈಗಿನ ಕರೆಂಟ್ ಸಿಚುವೇಶನಲ್ಲಿ ಹೇಗಿದೆ ಅನ್ಸುತ್ತೆ?
ಎಸ್
ಮೇ ಬಿ ಅಂದರೆ ನಾನು ಪ್ರಿಸೈಸ್ ಆಗಿ ಹೇಳೋದಕ್ಕಿಂತ as a woman what would you say ಈ ಪ್ರೊಫೆಷನ್ ಚೂಸ್ ಮಾಡಿರೋದು?
ಸಿ, ವಿಮೆನ್ ಎಷ್ಟೇ ಇವಾಗ ಫಾರ್ವರ್ಡ್ ಇದ್ರೂ, ಎಷ್ಟೇ ಏನೇ ಇದ್ರೂ, ಆ ಸೇಫ್ಟಿ ಅಂತ ಒಂದು ಬಂದಾಗ ಒಂದು ಕ್ವೆಶನ್ ಮಾರ್ಕ್ ಇದ್ದೇ ಇರುತ್ತೆ ಇವಾಗ್ಲೂ.
ಹ್ಮ್ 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 ಹ್ಮ್
ಲಾಟ್ ಆಫ್ ಇನ್ಸಿಡೆಂಟ್ಸ್ ಆ ಥರ. But we have to be strong ಅಷ್ಟೇ.
Yeah.
Strong ಇರಬೇಕು.
ಹ್ಮ್
ಪ್ಲಸ್ ನನ್ನ ಫ್ರೆಂಡ್ಸ್ ನನಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ ಎಲ್ಲದಕ್ಕೂ.
ಹ್ಮ್
ನನ್ನ ಫ್ರೆಂಡ್ಸ್, ನನ್ನ ಟೀಮ್ ಏನಂತ ನಾನು ಕರಿತೀನಿ.
ಹ್ಮ್
ಸೊ ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡಿ ನಿಂತ್ಕೊಳ್ತಾರೆ. But yes, it is not an easy thing.
hmm Hmm
It is still a man's world. ನನ್ನ ಪ್ರಕಾರ it is still a man's world.
ಹ್ಮ್
ಖಂಡಿತವಾಗ್ಲೂ ಒಂದಷ್ಟು ಎಫರ್ಟ್ ಚೇಂಜಸ್ ಇದೆ.
ಹ್ಮ್ ಹ್ಮ್
ಒಂದು ಲಾಸ್ಟ್ ಸೆನ್ ಸೆಂಚುರಿಗೂ ಈ ಸೆಂಚುರಿಗೂ ತುಂಬ ಒಂದಷ್ಟು ಚೇಂಜಸ್ ಇದೆ.
ಹ್ಮ್
I agree with that. But ನಮ್ಮ ಸೊಸೈಟಿಯಲ್ಲಿ especially it is still mostly a man's world ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಅದನ್ನು ನಾವು ಚೇಂಜ್ ಮಾಡೋಕ್ಕೆ ದಿನ ಪ್ರಯತ್ನ ಪಡ್ತಾ ಇರ್ತೀವಿ.
ಹ್ಮ್
ಚೇಂಜ್ ಮಾಡೋಕ್ಕೆ ಅಂದರೆ ನಾವು ವುಮೆನ್ಸ್ ವರ್ಲ್ಡ್ ಮಾಡೋಣ ಅಂತ ಅಲ್ಲ.
ಹ್ಮ್
I think ಎಲ್ಲೆಲ್ಲಿ ನಮಗೆ ಸ್ಟ್ರೆಂತ್ಸ್ ಇದೆಯೋ, ಎಲ್ಲೆಲ್ಲಿ ನಾವು ಎಲ್ ಯಾ ವಿಮೆನ್ ಎಲ್ಲೂ ಇಲ್ಲ ಅಂತ ಆ ಥರದ್ದು ಇಲ್ಲೇ ಇಲ್ಲ, ಫೀಲ್ಡೇ ಇಲ್ಲ, ಎಲ್ಲ ಕಡೆ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
But at the same time ಈಕ್ವಾಲಿಟಿಗೆ ನಾವು ಫೈಟ್ ಮಾಡಬೇಕೇ ಹೊರತು ನಮ್ಮದೇ ಇರಬೇಕು ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಈಕ್ವಾಲಿಟಿ ಎಲ್ಲೆಲ್ಲಿ ಸಿಗಬೇಕು, ಒಂದು ರೆಸ್ಪೆಕ್ಟ್, ಈಕ್ವಾಲಿಟಿ ಎಲ್ಲೆಲ್ಲಿ ಸಿಗಬೇಕು, I think we deserve it.
Yeah.
ಅದಕ್ಕೋಸ್ಕರ ನಾವು ವರ್ಕ್ ಮಾಡಬೇಕು, ವರ್ಕ್ ಟುವರ್ಡ್ಸ್ it ಅಂತ. And I think yes, it is difficult ಒಬ್ಬ ಲೇಡಿ ಆಗಿ, ಒಂದು ಸಿಂಗಲ್ ಲೇಡಿ ಆಗಿ ಇದನ್ನೆಲ್ಲ ಹ್ಯಾಂಡಲ್ ಮಾಡೋದು, ಒಬ್ ಒಬ್ರ ಜೊತೆಗೆ ಕಮ್ಯುನಿಕೇಟ್ ಮಾಡೋದಿರ್ಬೋದು, ಹ್ಯಾಂಡಲ್ ಸಿಚುವೇಶನ್ಸ್ ಹ್ಯಾಂಡಲ್ ಮಾಡೋದಿರ್ಬೋದು, it is not easy.
Hmm. Yeah. Yeah.
ನಮ್ಮ ನಮ್ಮದೇ ಒಂದು ಚಾಲೆಂಜಸ್ ಇರುತ್ತೆ. Every day it's a challenge, every single day it's a challenge.
Hmm.
But ಅದನ್ನು ಯಾವ ರೀತಿ ನಾವು ಹ್ಯಾಂಡಲ್ ಮಾಡ್ತೀವಿ, ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತೀವಿ, ತುಂಬ ಮ್ಯಾಟ್ರ್ ಆಗುತ್ತೆ.
ಹ್ಮ್. ಅಂಡ್ ಇವಾಗ ನೀವು ಬಿಗ್ ಬಾಸ್ ಮನೆಗೆ ಹೋಗೋಕ್ಕೂ ಮುಂಚೆ ಈ ಥರ ಪ್ರಾಜೆಕ್ಟ್ಸ್ ಮಾಡಿದ್ದಿತ್ತು, ಸಿನಿಮಾ ಇರ್ಬೋದು ಅಥವಾ ಬೇರೆ ಎನಿಥಿಂಗ್ ಫಾರ್ that matter, ರಿಲೀಸಿಗೆ ready ಇದೆ ಅನ್ನೋದು ಯಾವ್ದಾದ್ರು ಇದೆಯಾ, ಅಥವಾ ಈಗ ಶೂಟಿಂಗ್ ಇನ್ನೇನು ಶುರು ಮಾಡೋಕೆ ಹೊರಟಿದ್ದೀನಿ ಅನ್ನೋದು ಏನಿದ್ರೆ?
ಯಾ ಹ್ಮ್ ಹಾಂ ಹಾಂ ದೇರ್ಸ್ ಒನ್ ಪ್ರಾಜೆಕ್ಟ್ ಅನುಶ್ರೀ ಅವ್ರ ಜೊತೆಗೆ ಮಾಡಿದ್ದೀನಿ, ಸೈತಾನ್ ಅಂತ.
ಹ್ಮ್ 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 ಹ್ಮ್
Again horror genre, Mummy cinema ತಂಡನೇ.
ಹ್ಮ್ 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 ಹ್ಮ್
ಲೋಹಿತ್ ಅವರು ಡೈರೆಕ್ಟ್ರು ಇದಕ್ಕೆ, ಮಮ್ಮಿ ಸಿನಿಮಾ ಡೈರೆಕ್ಟರು. ಸೊ ಇದು ಆಲ್ಮೋಸ್ಟ್ ರೆಡಿ ಇದೆ. ನಾನು ಡಬ್ಬಿಂಗ್ ಹೋಗಿ ಮಾಡಿದ್ರೆ ಇನ್ನು <laughs> it's almost ready I think.
ಎಸ್ <laughs> hmm
But ಏನು ಪ್ಲ್ಯಾನ್ಸ್ ಇದೆ, ಯಾವಾಗ ರಿಲೀಸ್ ಅಂತ ಅದು ಇನ್ನೂ ಏನೂ ಡಿಸೈಡ್ ಆಗಿಲ್ಲ.
ಹ್ಮ್ ಹ್ಮ್
ಬಟ್ ಆ ಮೂವಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ.
ಯಾ ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಅಕಸ್ಮಾತ್ ನಿಮ್ಮ ಕಡೆಯಿಂದ ನೀವು ಯಾರಿಗೋ ಸಾರಿ ಹೇಳ್ಬೇಕಂತ ನಿಮ್ಗೆ ಅನ್ಸಿದ್ದಿದ್ರೆ ಅಥವಾ ಯಾರಿಗೋ thank you ಹೇಳ್ಬೇಕಂತ ಇದ್ರೆ ಅದು ಯಾರಿಗಿರುತ್ತೆ?
ಹ್ಮ್ ಹ್ಮ್ ಚೈತ್ರ ಅಕ್ಕ ಆ್ಯಂಡ್ ಮಂಜಣ್ಣ ಅವ್ರಿಗೆ ನಾನು ಸಾರಿ ಕೇಳ್ತೀನಿ.
ಹ್ಮ್
ಬಟ್ ಎನಿವೇಸ್ ನೋ ರಿಗ್ರೆಟ್ಸ್, ಆ ಸಿಚುವೇಶನ್ಸ್ ಹಂಗಿರುತ್ತೆ.
ಯಾ ಹ್ಮ್
ಬಟ್ ನಾನು ಮನ್ಸ್ಫೂರ್ತಿಯಾಗಿ ಸಾರಿ ಕೇಳ್ತಾ ಇದ್ದೀನಿ, because ಇಲ್ಲಿ ಯಾರು ಡಿಪ್ಲೊಮೆಸಿ ಅಂತ ಹೇಳೋರಿಲ್ಲ.
<laughs>
ಸೊ ಸಾರಿ ಚೈತ್ರಕ್ಕ, ಬಾಯಿ ಮುಚ್ಕೊಂಡಿರು ಅಂತ ಹೇಳ್ಬಿಟ್ಟೆ ಅವ್ರಿಗೆ.
<laughs>
Sorry for that. And Manjanna ಅವ್ರಿಗೆ ನಾನು ತುಂಬ ಇಲ್ಲಿ ನೋಡುವಂಥ ವ್ಯಕ್ತಿ ಅವರು.
ಹ್ಮ್
ಬಟ್ ಅವ್ರಾಗ ಅವರೇ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದ್ರು. ಬಟ್ ಸ್ಟಿಲ್ ನಾನು ಏನಾದರೂ ತಪ್ಪು ಮಾತಾಡಿದ್ರೆ sorry Manjanna, <laughs> sorry.
ಹ್ಮ್ <laughs> Thank you ಹೇಳೋದಿದ್ರೆ?
Yes, thank you ಎಲ್ಲರಿಗೂ thanks ಹೇಳಬೇಕು ನಾನು ಹಂಗೆ ನೋಡೋಕ್ಕಿದ್ರೆ, ಇನ್ಕ್ಲೂಡಿಂಗ್ ಭವ್ಯ, trivikram, ಮೋಕ್ಷಿತಾ, ಎಲ್ಲರಿಗೂ thank you.
ಹ್ಮ್ ಯಾ ಹ್ಮ್ ಹ್ಮ್
Gautami, Rajat, Hanumanthu, Dhanraj, Shishir specially ಎಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
hmm ಹ್ಮ್
Because ಒಂದೊಂದು ಕಂಟೆಸ್ಟೆಂಟಿಂದಾನು ನಾನು ಒಂದೊಂದು ಪಾಠನ ಕಲ್ತಿದ್ದೀನಿ, ಅವರಿಂದ ಒಂದಷ್ಟು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ Yeah and definitely thank you Aishwarya ಅವರೇ ಫಾರ್ your time.
So thank you for that.
And ನಾವು ಬಿಗ್ ಬಾಸ್ ನೋಡಿದ್ದೀವಿ ಆ್ಯಂಡ್ ನಿಮ್ಮ ಜರ್ನಿ ನೋಡಿದ್ದೀವಿ. ನಾನು ಆಡಿಯನ್ಸು ಅಗ್ರಿ ಮಾಡ್ತಾರೆ ಅನ್ಕೋತೀನಿ. ನಾವು ಇಶ್ ಈ ವ ಈ ಸೀಸನ್ನ ಕಂಟೆಸ್ಟೆಂಟ್ಸಲ್ಲಿ we can all like I can easily say ನಾವೆಲ್ಲರೂ ಅಗ್ರಿ ಮಾಡ್ತೀವಿ, you are one of the strongest person we have come across.
Thank you, thank you.
ನೀವು ಇಷ್ಟು ವಾರ ಇದು ಬಂದಿದ್ದು ಆ್ಯಂಡ್ ನಮಗೆ ತುಂಬ ಖುಷಿ ಇದೆ. You are a contestant and you have entertained us a lot. ನೀವು ಏನೇ ಅಂದ್ಕೊಂಡಿದ್ರು ಮುಂದೆ ಈ ಥರ ಪ್ಲ್ಯಾನ್ಸ್ ಇರೋದು ಆ್ಯಕ್ಟಿಂಗ್ ವೈಸ್ ಆರ್ ಅದರ್ವೈಸ್ ಎಲ್ಲದಕ್ಕೂ ಒಳ್ಳೆ ಯಶಸ್ಸು ಸಿಗಲಿ ಅಂತ ನಾವು ಆಶಿಸ್ತೀವಿ. ಆ್ಯಂಡ್ ನೀವು ಎಲ್ಲೇ ಹೋದ್ರೂ I guess ಎಲ್ಲೇ ಯಾರೇ ಜೊತೆ ಕೆಲಸ ಮಾಡಿದ್ರು I wish everybody will tell you ಹೋಗಿ ಬಾ ಮಗಳೇ.
ಏ that's very sweet.
<laughs>
ಅಷ್ಟು ಮನ್ಸ್ಪೂರ್ವಕವಾಗಿ ನೀವು ವಿಶಸ್ ಹೇಳಿದ್ದೀರಾ. Thank you for those lovely words. Thank you so much. ನಿಜವಾಗ್ಲೂ it means a lot. ನಿಮಗೂ ಆಲ್ the best. ನಿಮ್ಮ ಕರಿಯರು ಈ ಥರ ಹೋಗ್ಲಿ, graph ಸಕ್ಕದಾಗಲಿ.
Thank you. So sweet, you very kind.
<laughs> Yes, thank you.
Thank you, thank you.